ಬೆಳಗಾವಿಯಲ್ಲಿ ಈ ಸಲ ಬರಗಾಲ, ಹನಿ ನೀರಿಗೂ ತಾತ್ಸಾರ. ಎಲ್ಲಿ ನೋಡಿದರೂ ಬರುಡಾದ ಭೂಮಿ. ಕಳೆದ 30 ವರ್ಷಗಳಿಂದ ಇದೇ ಮೊದಲ ಬಾರಿಗೆ ಇಷ್ಟೊಂದು ಬರಗಾಲ ಹಾಗೂ ಉಷ್ಣಾಂಶ 40% ಗರಿಷ್ಠ ಪ್ರಮಾಣದಲ್ಲಿ ಏರಿಕೆಯಾಗಿದ್ದು, ರಾಜ್ಯದಲ್ಲಿ ಜಲಜೀವ ರಾಶಿಗಳು ವಿಲವಿಲ ಅಂತ ಒದ್ದಾಡಿ ಸಾಯುತ್ತಿವೆ. ಈ ವರ್ಷದ ಬರಗಾಲ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸವಾಲಾಗಿ ಮಾರ್ಪಟ್ಟಿದೆ. ಉತ್ತರ ಕರ್ನಾಟಕದ ಕೃಷ್ಣಾ ನದಿಯಲ್ಲಿ ನೀರಿನ ಪ್ರಮಾಣ ಇಳಿಕೆ ದಿನೇ ದಿನೇ ಕಡಿಮೆಯಾಗುತ್ತಿದೆ. ಕುಡಿಯಲು ಸುತ್ತಮುತ್ತ ಹಳ್ಳಿಗಳಿಗೆ ನೀರು ಸಾಲುತ್ತಿಲ್ಲ. ರಾಯಬಾಗ, ಬೆಂಡವಾಡಿ, ಹಾರೂರಿಗೆ, ಅಥಣಿ, ಅಂಕಲಿ, ಕುಡಚಿ ಸುತ್ತಮುತ್ತ ಹಳ್ಳಿಗಳಿಗೆ ನೀರು ಪೂರೈಕೆ ಆಗುತ್ತಿಲ್ಲ. ಸಿಎಂ siddaramaiah ನವರು ಹಾಗೂ ಲೋಕೋಪಯೋಗಿ ಸಚಿವ ಮಹಾರಾಷ್ಟ್ರ ಕೊಯ್ನಿ ಜಲಾಶಯದಿಂದ 1 TMC ನೀರನ್ನು ಬಿಡುಗಡೆ ಮಾಡಿ ಎಂದು ಮನವಿ ಮಾಡಿಕೊಂಡರು. ಮಹಾರಾಷ್ಟ್ರ ಸರ್ಕಾರ ಮನವಿಯನ್ನು ತಿರಸ್ಕರಿಸಿದೆ. ನಿಮಗೆ ಗೊತ್ತಿರಲಿ, ಮಹಾರಾಷ್ಟ್ರ ಸರ್ಕಾರಕ್ಕೆ ಕರ್ನಾಟಕ ಸರ್ಕಾರ ಅಂದ್ರೆ BJP ಸರ್ಕಾರ ಕೊಯ್ನಾ ಜಲಾಶಯದಿಂದ ಬರಗಾಲದಲ್ಲಿ ನೀರು ಬಿಡುಗಡೆ ಮಾಡಿ ಎಂದು ಮನವಿ ಮಾಡಿಕೊಂಡಾಗ ತಕ್ಷಣ ಅಂದಿನ ಸಿಎಂ ದೇವೇಂದ್ರ ಫಡ್ನವೀಸ 3 TMC ನೀರನ್ನು ಬಿಡುಗಡೆ ಮಾಡಿದ್ದರು. ಅಂದಿನ BJP ಸರ್ಕಾರ ಮನವಿ ಮಾಡಿದ್ದಕ್ಕೆ ನೀರು ಪೂರೈಕೆ ಮಾಡಿದ ಮಹಾರಾಷ್ಟ್ರ BJP ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಬರಗಾಲ ತಾಂಡವವಾಡುತ್ತಿದ್ದರೂ ಒಂದು ಹನಿ ನೀರು ಕೊಡುತ್ತಿಲ್ಲ. ಗಡಿ ಗ್ರಾಮಗಳಲ್ಲಿ ಒಂದು ಹನಿ ನೀರಿಗೂ ಹಾಹಾಕಾರ ಉಂಟಾಗಿದೆ. ಮಹಾರಾಷ್ಟ್ರ ಸರ್ಕಾರ ನೀರು ಬಿಡುಗಡೆ ಮಾಡಲು ಮನವಿ ಮಾಡಿದರೂ ಒಪ್ಪು. ಕೃಷ್ಣಾ ನದಿಗೆ ನೀರು ಹರಿಸುತ್ತಿರುತ್ತೇವೆ. ಸತೀಶ್ ಜಾರಕಿಹೊಳಿ ಮಹಾರಾಷ್ಟ್ರ ಸರ್ಕಾರಕ್ಕೆ ನೀರು ಬಿಡುಗಡೆ ಮಾಡಿ ಎಂದು ಮನವಿ ಮಾಡಿದರೂ ನೀರು ಬಿಡುಗಡೆ ಮಾಡಲು ಒಪ್ಪುತ್ತಿಲ್ಲ. ನಮ್ಮದೇ ಹಿಡಕಲ್ ಡ್ಯಾಂನಿಂದ ಕೃಷ್ಣಾ ನದಿಗೆ ನೀರು ಹರಿಸುತ್ತೇವೆ ಎಂದು ಬೆಳಗಾವಿ Congress ಕಚೇರಿಯಲ್ಲಿ ಹೇಳಿದ್ದರು. ಅಂದ ಹಾಗೆ ಹಿಡಕಲ್ ಡ್ಯಾಂನಿಂದ ಕೃಷ್ಣಾ ನದಿಗೆ ನೀರು ಹೇಗೆ ಹರಿಸಲಾಗುತ್ತದೆ ಎಂದು ಎಲ್ಲರೂ ತಲೆ ಕೆಡಿಸಿಕೊಳ್ಳುತ್ತಿದ್ದಾರಾ? ಅದೇ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಬೆಳಗಾವಿ ರಾಜ್ಯ ರಾಜಕಾರಣದಲ್ಲಿ ಸತೀಶ್ ಜಾರಕಿಹೊಳಿ ಎಂಬ ಹೆಸರು ಕೇಳಿದರೆ ಸಾಕು, ಯಾವುದು ಅಸಾಧ್ಯ ಎನ್ನುವ ಮಾತೇ ಇಲ್ಲ. ಮೊನ್ನೆಯಷ್ಟೇ ಹಿಡಕಲ್ ಜಲಾಶಯದಿಂದ ಸುನದೊಳ್ಳಿ, ಮೂಡಲಗಿ, ಕುಲಗುಡ್ ಇನ್ನೂ ಅನೇಕ ಹಳ್ಳಿಗಳಿಗೆ ನೀರು ಇಲ್ಲದೆ ಒದ್ದಾಡಿದ ರೈತರಿಗೆ ಮಳೆಗಾಲದಲ್ಲಿ ಪ್ರವಾಹ ಬಂದ ಹಾಗೆ ನೀರನ್ನು ಹರಿಸಿದ ರಾಜಕಾರಣಿ ಯಾರು ಅಂದ್ರೆ ಅದೇ ರಾಜಕಾರಣಿ ಸತೀಶ್ ಜಾರಕಿಹೊಳಿ. ರಾಯಭಾಗ, ಕುಡಚಿ, ಹಾರೂರಿಗೇರಿ, ಬೆಂಡವಾಡ, ಅಂಕಲಿ, ಅಥಣಿ, ಉಗಾರ ಸುತ್ತಮುತ್ತ ಹಳ್ಳಿಗಳಿಗೆ ಈ ಕೃಷ್ಣಾ ನದಿಯೇ ಮೂಲ ಆಧಾರವಾಗಿದೆ. ಆದದ್ದರಿಂದ ಏನಾದರೂ ಮಾಡಿ ಕೃಷ್ಣಾ ನದಿಗೆ ನೀರು ಹರಿಸಲೇಬೇಕು ಎಂದು ಪಟ್ಟು ಹಿಡಿದು ಏಕೈಕ ರಾಜಕಾರಣಿ ಸನ್ಮಾನ್ಯ ಲೋಕೋಪಯೋಗಿ ಸಚಿವರು ಸತೀಶ್ ಜಾರಕಿಹೊಳಿಯವರು. ಬೆಳಗಾವಿ ಜಿಲ್ಲೆಯ ಹಿಡಕಲ್ ಡ್ಯಾಂ ಎಡದಂಡೆ ಕಾಲುವೆ ಮೂಲಕ ರಾಯಬಾಗ ತಾಲೂಕಿನ ನಿಡಗುಂದಿ ಮೊಬರ ಗ್ರಾಮಕ್ಕೆ ಸೇರುವ ಹಳ್ಳದ ಮೂಲಕ ನೀರು ಹರಿಸಿ ಚಿಂಚಲಿ ಪಟ್ಟಣ ಕೃಷ್ಣಾ ನದಿಗೆ ನೀರು ಹರಿಸಲಾಯಿತು. ಅದೇ ರೀತಿ ಇವತ್ತು ಅದೇ ಘಟಪ್ರಭಾ ಎಡದಂಡೆ ಕಾಲುವೆ ಮೂಲಕ ಆಲಕನೂರು ಗ್ರಾಮದ ಹಳ್ಳದ ಮೂಲಕ ಪರಮಾನಂದವಾಡಿ, ಶಿರಗೂರು ಮೂಲಕ ಕೃಷ್ಣಾ ನದಿಗೆ ನೀರು ಹರಿಸಿ ಮೂಕ ಪ್ರಾಣಿ ಪಕ್ಷಿಗಳ ದಾಹ ತೋರಿಸಲಾಗಿದೆ. ಏನೇ ಆಗಲಿ, ಯಾವುದು ಅಸಾಧ್ಯವಲ್ಲ, ಅದನ್ನ ಸಾಧ್ಯ ಮಾಡುವಲ್ಲಿ ಯಶಸ್ವಿಯಾದ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ನಮ್ಮ ಆಲಕನೂರು ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಜು ಹೊರಟ್ಟಿಯವರು ಮಾತನಾಡಿದ್ದನ್ನು ಒಂದು ಸಲ ಕೇಳಿಸಿಕೊಳ್ಳೋಣ ಬನ್ನಿ. ಈ ಸಂದರ್ಭದಲ್ಲಿ ಆಲಕನೂರು, ಸುಟ್ಟಟ್ಟಿ, ಶಿರಗೂರು, ಪರಮಾನಂದವಾಡಿ, ಹಾಲಶಿರಗೂರು, ಕುಡಚಿ ಸೇರಿದಂತೆ ಇನ್ನು ಅನೇಕ ಗ್ರಾಮದ ರೈತರು ಉಪಸ್ಥಿತರಿದ್ದರು.
99.
ಇಲ್ಲ, ಡೈರೆಕ್ಟ್ ಅವ್ರಿಗೆ ಬಿಡ್ರಿ.
ಮಾತಾಡ ಮಾತಾಡ ಸಂಜೆ ಮಾತಾಡ, ಅಧ್ಯಕ್ಷ ಮಾತಾಡ.
ಯಾನ್ ಇಲ್ಲಿ ತಕ ಈ ಟೈಪ್ ನೀರ್ ಯಾರು ತಂದಿಲ್ಲಗಿರ್ರಿ. ಸತೀಶನಗಳ ಪ್ರಿಯಾಂಕ ಅಕ್ಕನ ಕಡ್ಸಿಂದ ನೀರ್ ತಂದಾರ್ರಿ. ಇದೊಂದ್ಸಲ ನೋಡ್ರಿ ಎಲ್ಲಾರು. ಯಾನ್ ರೈತರು ಅದರಿ, ಎಲ್ಲಾರು ರೈತರಿಗೂ ಅನುಕೂಲ ಆಗೋಂಗ್ ಮಾಡ್ಯಾರು. ಇಂಥ ಯೋಜನೆಗಳು ಯಾರು ಮಾಡ್ಲೇಗ್ಯಾರು. ಮಳೆಗಾಲ ಸಗಟ ಈ ತರ ನೀರ್ ಹರಿದಿಲ್ಲ ಇಲ್ಲಿ ನಮ್ಮಲ್ಲಿ. ಈ ಟೈಮ್ದಾಗ ಹರಿಸ್ಯಾರ ಅಂದ್ರ ಇದನ್ನ ಮೆಚ್ಚಬೇಕಾದ ವಿಷಯ. ಎಲ್ಲಾರು ನೋಡ್ಕೊಂಡ ಎಲೆಕ್ಷನ್ ಮಾಡ್ರಿ. ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ವಿಚಾರ ಮಾಡ್ಕೋರಿ. ಮುಂದಿನ ದಿನಮಾನದಾಗ ಇನ್ನ ಏನೂ ಇಲ್ಲ. ಈ ಟೈಮ್ದಾಗ ಹಿಂಗಾಗೈತಿ. ಇನ್ನು ಮುಂದೆ ಅವ್ರು ಬಂದ್ರೆ ಯಾವ ರೀತಿ ರೈತರಿಗೆ ಅನುಕೂಲ ಆಗ್ಬೋದು ಅನ್ನೋದು ಈ ವಿಡಿಯೋದಿಂದ ವಿಚಾರ ಮಾಡ್ಕೊಂಡು ನೋಡ್ರಿ.
ರೈತ ಸಲುವಾಗಿ ಭಾಳ ಕಾಳಜಿ ಅದ.
ನೀವು ಯಾವ ಊರವ್ರಿ?
ನಾವು ಅಲಕ್ನೂರಲ್ಲ, ಅಲಕ್ನೂರ್ ಅಧ್ಯಕ್ಷರು ಮಾತಾಡೋದು.
ಅಲ್ಲ, ಅಲಕ್ನೂರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಮಳೆಗಾಲದಾಗೂ ಹಿಂಗೆ ನೀರು ಬಂದಿಲ್ಲ, ಕೆನಾಲ್ ಬಿಟ್ಟಾಗ
ಇಲ್ಲ, ಬಂದಿಲ್ಲ ನಮ್ಮಲ್ಲಿ ಬೆಟ್ಟಾಗ ಇಲ್ಲ ಇಲ್ಲ.
ನೀರು ಹರಿದಿಲ್ಲ.
ಒಟ್ಟ
ಇದು
ಮಳೆ ಬಂದಾಗ ಇಲ್ಲಿ ತನಕ ನೀರು ಒಟ್ಟ ಯಾವಾಗೂ ಬಂದಿಲ್ರಿ ಸರ. ಮಳೆಗಾಲದಾಗ ಸಕಟ್ ನೀರ್ ಈ ಕಡೆ ಇಲ್ಲ ರೀ.
ಹಾಂ,
ಈಗ ಬ್ಯಾಸ್ಗಿರಿ ಕುಡಿಯಾಕ ನೀರ್ ಇಲ್ಲ ಟೈಮ್ದಾಗ ಸಾವ್ಕಾರ ನೀರ್ ಬಿಟ್ಟಾರ್ರಿ. ರೈತರ ಸಂಬಂಧ ಭಾಳ ಕಾಳಜಿ ತಗೊಂಡಾರ್ರಿ.
ಈ ನಿಮ್ಮ ಅಭಿಪ್ರಾಯ ಈಗ ಸಾವ್ಕಾರ ಇದನ್ನ ಪ್ರಯತ್ನ ಮಾಡಿ ನೀರು ತಂದ್ರ ಅಂತ ಹೇಳಿ.
ಸಾವ್ಕಾರ ಪ್ರಯತ್ನದಿಂದ ನೀರ್ ಬಂದೈತಿ ಸರ್. ಶತ ಪ್ರಯತ್ನ ಮಾಡಿ ನೀರ್ ತಂದಾರ ಸರ್.
ಹ್ಞೂ
ದನ ಕರಿ ಕುಡಿ ನೀರ್ ಇಲ್ಲ ಟೈಮ್ದಾಗ ಈಗ ನೀರ್ ಹರಿಸ್ಯಾರ ಸರ್. ಇಲ್ಲಿ
ಕುಡ್ಚಿ MLA ಅವರು ಭಾಳ ಪ್ರಯತ್ನ ಮಾಡ್ಯಾರ ಇದನ್ನ.
ಏ ಮಾಡ್ಯಾರ
ಕುರ್ಚಿ
ಹ್ಞೂ
ಮಾಡ್ಯಾರ್ರಿ ಮಹೇಶ್ ಅಣ್ಣವರು ಭಾಳ ಪ್ರಯತ್ನ ಮಾಡ್ಯಾರ್ರಿ.
MLA ಅವರು ಮಾಡ್ಯಾರ.
ಹ್ಞೂ
ಮಹೇಶ್ ಅನ್ನಾರ ಅವ್ರಿಗೆ ಸಾವ್ಕಾರ ಅವ್ರಿಗೆ ಮೊನ್ನೆ ಹೇಳಿರಿ. ಆ ಹೇಳಿದ ಪ್ರಕಾರ ಸಾವ್ಕಾರ 3-4 ಸಲ ರಿಕ್ವೆಸ್ಟ್ ಮಾಡ್ಕೊಂಡ ಸ್ಟೇಜ್ ಮ್ಯಾಗ ಸಕಟ್ ಹೇಳಿದ್ರ ಅವರು ಶಾಸಕ.
ಮೂರ್ನಾಲ್ಕು ಸಲ ರಿಕ್ವೆಸ್ಟ್ ಮಾಡ್ಕೊಂಡ್ರ ಮಾಡಿ ರಾಯಬಾಗ್ ಫಂಕ್ಷನ್ದಾಗ ಆದ್ರೂ ನಮ್ಗೆ ಜನ ಕಡೆ ಸ್ಟೇಜ್ ಮೇಲೆ ಸಕಟ್ ಭಾಷಣದಾಗ ಸಕಟ್ ಹೇಳಿದ್ರಿ.
ಹ್ಞೂ ಹ್ಞೂ
ಅದಕ್ಕೆ ಸ್ಪಂದನೆ ಮಾಡಿ ಸಾವ್ಕಾರ ಜಾಗ ಮೇಲೆ ಇಮಿಡಿಯೇಟ್ಲಿ ಸ್ಪಂದನೆ ಮಾಡಿ ಕಿಶಂದ್ರಿ ಸರ್ ಮೊನ್ನೆ 10ನೇ ತಾರೀಕಿನಿಂದ ಸ್ಟಾರ್ಟ್ ಐತ್ರಿ. ಈಗ ಮತ್ತೆ 20ರಿಂದ ಅಂತೂ ಹೊಳಿಗೆ ಕೃಷ್ಣಾ ನದಿಗೆ ಆತ್ರಿ, ಹಳ್ಳಗಳಿಗೆ ಆತು, ಈಗ ಮತ್ತೆ ಸ್ಟಾರ್ಟ್ ಐತ್ರಿ. ಇಂಥ ಟೈಮ್ದಾಗ 20 ದಿನಗಟ್ಲೆ ನೀರು ಬಿಡ್ತಾರಂದ್ರೆ ಇದು ಸಣ್ಣದಾಗದಲ್ರಿ. ಇಂಥ ಸಾವ್ಕಾರ ಸಿಕ್ಕುದು ನಮಗೆ ಪುಣ್ಯ ಐತಿ. ಇನ್ನು ಮುಂದೆ MP ಅವರು ಆದ್ರಂತೂ ಭಾಳ ಒಳ್ಳೇದೈತಿ ನಮ್ಮ ಕ್ಷೇತ್ರಕ್ಕೆ. ಇಂಥ MP ಅವ್ರು ನಾವು ಪಡಿಯಾಕ ಒಂದು ಪುಣ್ಯ ಮಾಡಿರ್ಬೇಕ್ರಿ ಸರ್.
ಹಾಂ ರೀ, ಆಗೈತೆ ರೀ.
ಆಗೈತೇನ್ರಿ? ಹಾಂ, ಹೇಳಿ.
ಹ್ಞೂ.
ಹೆಂಗ್ರಿ ನೀರು ಬಂದೇನ ಅನುಕೂಲ ಆಗೈತಿಲ್ರಿ?
ಏ ಚಲೋ ಆಗೈತ್ರಿ ಸರ. ನೀರು ನಮ್ಗೆ ಕುಡಿಯಾಕ ನೀರು ಆಗಿದ್ದು ರೀ.
ಹಾಂ ಹಾಂ ರೀ.
ಹಾಂ, ಈಗ ಬಂದ ಅನುಕೂಲ ಆಗೈತ್ರಿ.
ಹಾಂ
ಹಿಂಗೆ ಇನ್ನೊಂದು 8 ದಿನ ಬಂದ್ರೆ ಚಲೋ ಐತ್ರಿ.
ಹಾಂ ರೀ.
ಹ್ಞೂ.
ರೈತರಿಗೆ ಚಲೋ ಆಗತ್ರಿ.
ಹಾಂ, ರೈತರು ಚಲೋ ಆಯ್ತು ರೀ. ಇನ್ನೊಂದು 2 ದಿನ ಬಂದು ಬತ್ತಂದ್ರೆ ರೀ.
ನೀರು ಯಾರು ಬಿಡಿಸ್ಯಾರ ಅಂತ ಗೊತ್ತೈತಿಲ್ರಿ?
ನೀರು ಬಿಡಿಸಿ ಗೊತ್ತೈತಿರ್ಲ.
ಮಹೇಂದ್ರ ತಮ್ಮಣ್ಣವ್ರ ಮತ್ತು
ಜಾರಕಿಹೊಳಿ ಸಾವ್ಕಾರ ರೀ.
ಸತೀಶ್ ಜಾರಕಿಹೊಳಿ ಸಾವ್ಕಾರ.
ಹಾಂ ರೀ.
ಅದನ್ನ ಹೇಳ್ರಿ, ಮತ್ತೆ ಮಂದಿ ಗೊತ್ತಾಗ್ರಿ ಯಾರು ಬಿಡಿಸ್ಯಾರ ಅನ್ನೋದು ಹೇಳ್ರಿ.
ಏ ಮಹೇಶ್ ತಮ್ಮಣ್ಣ ಅವ್ರಿ ಮತ್ತು ಜಾರಕಿಹೊಳಿ ಏನಾಗೋಡ್ರಿ.
ಹಾಂ ರೀ. ಹಾಂ ರೀ.
ಹಾಂ, ಹಿಂಗೆ ಇನ್ನೊಂದು 8 ದಿನ ಬರುವಂಗೆ ಮಾಡ್ರಿ.
ಹಾಂ ರೀ.
ಹ್ಞೂ ಹ್ಞೂ ರೀ.
ಮತ್ತೆ ಇವತ್ತು ಮುಂಜಾನೆ ನಸ್ನೆ ಬಂದ್ರಿ, ಇನ್ನೂ 4 ದಿವಸ ಬಂತಾರೆ, ಇನ್ನೊಂದು ವಾರ ಬರ್ಬೇಕ್ರಿ ನೀರು.
ಹಾಂ ರೀ, ಇವತ್ತು 5ಕ್ಕೆ ಮಾಯ್ತು ನೀರು ರೀ.
8 ದಿವ್ಸ. ಹಾಂ
ಇನ್ನೊಂದು ವಾರ ಬರ್ತಾರೆ ಅಂತ ಅನುಕೂಲ ಆತ್ರಿ.
ಹಾಂ ರೀ.
ಇದೆಲ್ಲ ಕುಲ್ಲ ಆಗೈತ್ರಿ. ಈಗ ನಶೆ ಬಂದು ತುಂಬಾ ಆತ್ರಿ ಇದೆಲ್ಲ.
ಹಾಂ ಹಾಂ.
ಇನ್ನ ದಿನ ತುಂಬೇಕ್ರಿ ಇದೆಲ್ಲ.
ಇದು ಎಲ್ಲಿಂದ ಬಂದೈತೆ? ಅಲಕ್ನೂರ ಹಳ್ಳದಿಂದ,
ಹಾಂ, ಅಂದ್ರೆ
ಹಾಂ ಹಾಂ, ಅಲಕ್ನೂರು ಕೆನಾಲ್ದ
ಅಲಕ್ನೂರ ಕೆನಾಲ್ದಿಂದ ಬಂದೈತ್ರಿ ನೀರು.
ಜಮಖಂಡ
ಮಾತು.
ಹಾಂ, ಅಲಕ್ನೂರ ಕೆನಾಲ್ದಿಂದ ಬಂದೈತ್ರಿ.
ಜಮಖಂಡ ಇದು ಮಾತ್ರ.
ಹೇಳ್ರಿ. ಒಟ್ಟು ಬಂದು ಆಗಿತ್ತು, ಅನುಕೂಲ ಆಗೈತಲ್ರಿ ಒಟ್ಟು ರೈತರಿಗೆ?
ಹಾಂ, ರೈತರ ಅನುಕೂಲ ಆಗೈತ್ರಿ.
ಒಂದು 8 ದಿನ ಬರ್ಬೇಕು ರೀ,
ಆಯ್ತು ಒಟ್ಟು.
ಇನ್ನ 2 ದಿನ ಬಂದ್ರೆ ಎಂತ
ಅನುಕೂಲ ಆಯ್ತು ರೀ.
2 ದಿವ್ಸ ಬರ್ತಾ ಬಿಡಿಸ್ತಾ 2 ದಿವ್ಸ ಬರ್ತೈತ್ರಿ.
ಅನುಕೂಲ ಆತ್ರಿ, 2 ದಿನ.
ಒಟ್ಟು ಅನುಕೂಲ ಆಗುತ್ತೆ ತೋರಿ.
ಹಾಂ.
ಇದೆಲ್ಲ ಕುಡಿಯಕ್ಕೆ ನೀರು ಐತ್ರಿ. ಪಂಚಾಯತಿ ಊರ ಪಂಚಾಯತ್ ನೀರು ಇಲ್ಲೇ ಐತ್ರಿ.
ಹಾಂ ಹಾಂ.
ಪಂಚಾಯತ್ ನೀರ ಇದೆಲ್ಲ ಇಲ್ಲೇ ಐತಿ, ಅನುಕೂಲ ಐತಿ.
ಈ ಕುಡಿಯಾಕು ಆತು, ರೈತರಿಗೆ ಎಲ್ಲರಿಗೂ ಅನುಕೂಲ ಆತಲ್ಲ ಒಟ್ಟು.
ಕುಡಿಯಾಕತ್ ರೈತರಿಗೆ ಆತು, ಎರಡು ಆತು.
ಆಯ್ತು ಆಯ್ತು.
ಇವತ್ತು ಕಿನಾಲ್ ನೀರ್ ಮೂಲಕ ಕೃಷ್ಣಾ ನದಿಗೆ ನೀರು ಹೊಂಟದ. ಇದೊಂದೇನ ಹಳ್ಳದ ಮುಖಾಂತರ. ಇದಕ್ಕೆ ನಿಮ್ಗೆ ಯಾವ ರೀತಿ ಅನಿಸುತ್ತೆ ಇವತ್ತಿಗೆ?
ಇದು ಕೊಟ್ಟ ಮಾತಿನಂತೆ ನಡೆದಾರ ಅಂದಂಗ್ರಿ. ಮೊನ್ನೆ ಅಲ್ಲಿ ಕೃಷ್ಣಾ ನದಿ ಕಾಗವಾಡಕ್ಕೆ ಹೋದ ಟೈಮ್ದಾಗ ಏನ್ ಹೇಳಿದ್ರಲ್ರಿ ಕೃಷ್ಣಾ ನದಿ ಜನ ರೀ, ನಮ್ಗ್ ನೀರಿಲ್ಲ, ನೀರ್ ಬರುವ ಆಗೈತಿ, BJP ಅವ್ರು ಬರೀ ಹೋಗ್ತಾರೋ, ಕಾಗದ ಕೊಡ್ತಾರೋ, ಹೊಳ್ಳಿ ಬರ್ತಾರೋ, ಬರೀ ಫೋಟೋ ಹೊಡ್ಕೊಂಡ್ ಅಷ್ಟ ಬರ್ತಾರೋ ಅಂತಂದ್ ಕಿಸಿಂದ ಅಷ್ಟ ಆಗಿತ್ರಿ ಅದ.
ಹ್ಮ್. ಹ್ಮ್. ಹ್ಮ್.
ಅದ್ರ ಪ್ರಕಾರ ಕೊಟ್ಟ ಮಾತಿನಂತೆ ನಮ್ಮ ಸತೀಶ್ ಸಾವ್ಕಾರ ಆಗ್ಲಿ ಮತ್ ನಮ್ಮ ಮಹೇಶನವ್ರಾಗ್ಲಿ, ನಮ್ಮ ಕ್ಷೇತ್ರದ ಪರಿಸ್ಥಿತಿ ಹಿಂಗೆಲ್ಲ ಐತಿ, ಈಗ ಹೊಳೆಯಾಗ್ಲಿ ದನ ಕರುಗಳು ಕುಡಿಯಾಕ ಇಲ್ಲ ಅಂತ ಹೇಳಿ ಪರಿಣಾಮ ಸತೀಶ್ ಸಾವ್ಕಾರ ಅವ್ರು ಏನ್ ಮಾಡಿದ್ರು ಅಂದ್ರೆ ರೀ, ಈಗ 10 ದಿನಗಳ ಕಾಲ ಅಂತೂ ದನ ಕರುಗಳು ಕುಡಿಯಾಕ ಕೆನಾಲ್ ಅಂತ ಹೇಳಿ ನಮ್ಮ ಕುರ್ಚಿ ಕ್ಷೇತ್ರ ಇರ್ಬೋದು, ರಾಯಬಾಗ್ ಕ್ಷೇತ್ರ ಇರ್ಬೋದು, ಬೀಳಗಿ, ಬಾಗಲಕೋಟ ಈ ಎಲ್ಲಾ ಕಡೆ ಅಂತೂ ಎಡದಂಡೆ ಕಾಲುವೆ, ಘಟಪ್ರಭಾ ಎಡದಂಡೆ ಕಾಲುವೆಯಿಂದ ನೀರು ಹರಿಸಿದೆ.
ಹ್ಮ್.
ಅದಲ್ಲದೆ ಕೂಡ ಈ 10 ದಿನಗಳ ಕಾಲ ಈ ಅಲಕ್ನೂರ ಹಳ್ಳ ಹಿರಿಯಳ್ಳದಿಂದ ಹಾಲಾಳದಿಂದ ಮಳೆಗೆ ಒಂದು ಕಾರ್ಯಕ್ರಮ ಕೂಡ ಹಾಕೊಂಡಿದ್ದಾರೆ. ಅದು ಯಶಸ್ವಿ ಆಗೈತೆ ಅಂತ ನಾ.